ನಮಸ್ಕಾರ ಸ್ನೇಹಿತರೆ, story world ಅನ್ನೋ ಚಾನಲ್ಗೆ ಸ್ವಾಗತ. ಶ್ರೀಕೃಷ್ಣ ಅವರ ಮದುವೆ ರುಕ್ಮಿಣಿಯು ಮಾಡಿಕೊಳ್ಳಲು ಬಂದಾಗ ಬಹಳಷ್ಟು ಅಡೆತಡೆಗಳು ಬಂದವು. ಶ್ರೀಕೃಷ್ಣ ಅವರು ರುಕ್ಮಿಣಿಯನ್ನು ಅಪಹರಿಸಲು ಬಂದಾಗ ಏನಾಯಿತು ಎಂದು ಕಥೆಯಲ್ಲಿ ತಿಳಿಯೋಣ. ಗೋವಿಂದನು ಬರಲು ಸಮಯವು ಇನ್ನೂ ಮಿಂಚಿಲ್ಲ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದರೂ ರುಕ್ಮಿಣಿಯು ತನ್ನದ ಹತಾಶೆಯಲ್ಲಿ ಆಸೆ ಎಂದುಕೊಂಡಳು. ಅವಳು ಕಣ್ಣೀರು ಕರೆಯಲು ಪ್ರಾರಂಭಿಸಿದಳು. ಅವು ಇನ್ನೂ ಒತ್ತರಿಸಿಕೊಂಡು ಬಂದಾಗ ಅವಳು ನಿರಾಸೆಯಿಂದ ಕಣ್ಣುಗಳನ್ನು ಮುಚ್ಚಿಕೊಂಡಳು. ರುಕ್ಮಿಣಿಯು ಇಂಥ ಗಾಢವಾದ ಯೋಚನೆಯಲ್ಲಿದ್ದಾಗ ಅವಳ ದೇಹವು ವಿವಿಧ ಅಂಗಗಳಲ್ಲಿ ಶುಭ ಸೂಚನೆಗಳು ಕಂಡವು. ಅವಳ ಎಡಗನ್ನಲ್ಲಿ, ತೋಳುಗಳಲ್ಲಿ ಮತ್ತು ತೊಡೆಗಳಲ್ಲಿ ಕಂಪನ ಉಂಟಾಯಿತು. ದೇಹದ ಈ ಭಾಗಗಳ ಕಂಪನದಾಗ ಅವು ಲಾಭಕರವೆಂದು ಏನಾದರೂ ನಿರೀಕ್ಷಿಸಬಹುದು ಶುಭ ಶಕುನ. ತವಕದಲ್ಲಿದ್ದ ರುಕ್ಮಿಣಿಯು ಸರಿಯಾಗಿ ಆ ಕ್ಷಣ ಬ್ರಾಹ್ಮಣ ದೂತನು ಕಂಡಳು. ಎಲ್ಲ ಜೀವಿಗಳಲ್ಲಿ ಪರಮಾತ್ಮ ಕೃಷ್ಣನ ರುಕ್ಮಿಣಿಯ ಅಂತಕವು ಅರ್ಥವಾಯಿತು. ಆದುದರಿಂದ ತಾನು ಬಂದಿದ್ದೇನೆ ಎಂದು ಅವಳಿಗೆ ತಿಳಿಸಲು ಬ್ರಾಹ್ಮಣನು ಅರಮನೆಯೊಳಗೆ ಕಳುಹಿಸಿದನು. ಬ್ರಾಹ್ಮಣನು ಕಂಡಾಗ ರುಕ್ಮಿಣಿಗೆ ಶುಭ ಸೂಚನೆಯಾಗಿ ತನ್ನ ದೇಹವು ಕಂಪಿಸುತ್ತಿದೆ ಅಂದು ಅರ್ಥವಾಯಿತು. ಕೂಡಲೇ ಅವಳು ಹಿಗ್ಗಿದಳು, ಮುಗುಳ್ನಗೆ ನಕ್ಕಳು. ರುಕ್ಮಿಣಿಯು ಆಗಲೇ ಕೃಷ್ಣನು ಬಂದಿದ್ದಾನೆ ಅಥವಾ ಇಲ್ಲವೇ ಎಂದು ಪ್ರಶ್ನಿಸಿದಳು. ಬ್ರಾಹ್ಮಣನು ಯದುಕುಲಪುತ್ರನಾದ ಶ್ರೀಕೃಷ್ಣನು ಬಂದಿದ್ದಾನೆ ಎಂದು ಉತ್ತರ ಕೊಟ್ಟನು. ತಪ್ಪದೆ ಅವಳನ್ನು ಅಪಹರಿಸಿಕೊಂಡು ಹೋಗುವುದಾಗಿ ಕೃಷ್ಣನು ಭರವಸೆ ಇತ್ತಿದ್ದಾನೆ ಎಂದು ಹೇಳಿ ಅವಳಿಗೆ ಇನ್ನಷ್ಟು ಧೈರ್ಯವನ್ನು ಕೊಟ್ಟನು. ರುಕ್ಮಿಣಿಗೆ ಬ್ರಾಹ್ಮಣನ ಸಂದೇಶದಿಂದ ಎಷ್ಟು ಹಿಗ್ಗಾಯಿತೆಂದರೆ ತನ್ನ ಬಳಿ ಇದ್ದುದನ್ನೆಲ್ಲ ಅವನಿಗೆ ದಾನವನ್ನು ಕೊಡಲು ಬಯಸಿದಳು. ಆದರೆ ಯೋಗ್ಯ ಉಡುಗೊರೆಗಳನ್ನು ಕೊಡಲು ಕಾಣದ ಅವಳು ಗೌರವಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿದಳು. ತನಗಿಂತ ಹಿರಿಯನಾದವರಿಗೆ ಗೌರವಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುವುದರ ಅರ್ಥವೆಂದರೆ ಪ್ರಣಾಮಗಳನ್ನು ಅರ್ಪಿಸುವವರು ತಾವು ಗೌರವಿಸುವ ಕೃತಜ್ಞೆ ಎಂದು ಹೇಳಲಾಗುತ್ತದೆ. ಹೀಗೆಂದು ಕೃಷ್ಣ ರುಕ್ಮಿಣಿಯು ತಾನು ಬ್ರಾಹ್ಮಣಿಗೆ ಎಂದೆಂದೂ ಕೃತಜ್ಞನಾಗಿದ್ದೇನೆ ಎಂದು ಪರೋಕ್ಷವಾಗಿ ಸೂಚಿಸಿದಳು. ಈ ಬ್ರಾಹ್ಮಣನು ಪಡೆದಂತೆ ಭಾಗ್ಯದೇವತೆ ಕೃಷ್ಣನನ್ನು ಪಡೆಯುವ ಯಾರೇ ಆಗಲಿ ನಿಸ್ಸಂದೇಹವಾಗಿ ಪ್ರಾಥಮಿಕ ಶ್ರೀಮಂತಿಕೆಯಿಂದ ಸದಾ ಸುಖವಾಗಿರುವರು. ಕೃಷ್ಣ ಮತ್ತು ಬಲರಾಮರು ಬಂದಿರುತ್ತಾರೆಂದು ಭೀಷ್ಮಕ ರಾಜನಿಗೆ ತಿಳಿದಾಗ ತನ್ನ ಮಗಳ ವಿವಾಹ ಮಹೋತ್ಸವವನ್ನು ನೋಡುವಂತ ಅವರನ್ನು ಆಹ್ವಾನಿಸಿದನು. ಯೋಗ್ಯವಾದ ಉದ್ಯಾನವನದ ಒಂದು ಗೃಹದಲ್ಲಿ ಅವರನ್ನು ಅವರ ಸೈನಿಕರನ್ನು ಬರಮಾಡಿಕೊಳ್ಳಲು ವ್ಯವಸ್ಥೆ ಮಾಡಿದನು. ವೈದಿಕ ಪದ್ಧತಿಯಂತೆ ಅವನು ಮತ್ತು ಕೃಷ್ಣ ಬಲರಾಮನಿಗೆ ಜೇನುತುಪ್ಪವನ್ನು ಹೊಸದಾಗಿ ಒಗೆದ ವಸ್ತ್ರಗಳನ್ನು ಕೊಟ್ಟನು. ಅವನು ಕೃಷ್ಣ, ಬಲರಾಮ ಮತ್ತು ಜರಾಸಂಧನಿಗೆ ಅತಿಥಿ ಸತ್ಕಾರವನ್ನು ಮಾಡುವುದಲ್ಲದೆ ಇತರ ಹಲವಾರು ದೊಡ್ಡ ಮತ್ತು ಸಣ್ಣ ರಾಜರನ್ನು ಅವರವರ ವೈಯಕ್ತಿಕ ಬಲ, ವಯಸ್ಸು ಮತ್ತು ಐತಿಹಾಸಿಕ ಐಶ್ವರ್ಯಗಳ ಅನುಗುಣವಾಗಿ ಬರಮಾಡಿಕೊಂಡು ಕುತೂಹಲದಿಂದ ಮತ್ತು ಉತ್ಸಾಹದಿಂದ ಕಂಡರು. ರುಕ್ಮಿಣಿಯು ದೇವಾಲಯದತ್ತ ಹೋಗುವಾಗ ಮೌನದಿಂದ ಇದ್ದಳು, ಬಹು ಗಂಭೀರವಾಗಿದ್ದಳು. ಅವಳ ತಾಯಿ ಮತ್ತು ಸಖಿಯರೊಂದಿಗಿದ್ದಳು. ಬ್ರಾಹ್ಮಣರು ಹೆಂಡತಿಯರ ಮಧ್ಯೆ ಇದ್ದಳು. ಅವರು ಸುತ್ತಲೂ ಕೆಲವರು ರಾಜಪಡೆಯ ಅಂಗರಕ್ಷಕರು ಇದ್ದರು.
ದೇವಾಲಯಕ್ಕೆ ಹೋಗುವ ಈ ಪದ್ಧತಿ ಈಗಲೂ ಭಾರತೀಯರಲ್ಲಿ ಉಂಟು. ರುಕ್ಮಿಣಿ ದೇವಿಯು ಈ ರೀತಿ ಪ್ರಾರ್ಥನೆ ಮಾಡಿದಳು: ಪ್ರಿಯ ದುರ್ಗಾದೇವಿ, ನಿನಗೂ ನಿನ್ನ ಮಕ್ಕಳಿಗೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ರುಕ್ಮಿಣಿಯು ದುರ್ಗಾದೇವಿಯನ್ನು ಹೀಗೆ ಪ್ರಾರ್ಥಿಸುತ್ತಾಳೆ. ರುಕ್ಮಿಣಿಗೆ ಕೃಷ್ಣನು ತನ್ನ ಪತಿಯಾಗಬೇಕೆಂಬ ಬಯಕೆ. ಆದುದರಿಂದ ಅವಳು ದೇವಿಯು ತನ್ನ ವಿಷಯದಲ್ಲಿ ಸುಪ್ರೀತಳಾಗಿ ತನ್ನನ್ನು ಆಶೀರ್ವದಿಸಬೇಕೆಂದು ಬೇಡಿದಳು. ಅವಳು ಕೃಷ್ಣನನ್ನು ಮಾತ್ರ ಅಪೇಕ್ಷಿಸುವುದರಿಂದ ಅವಳು ಮಾಡಿದ ದೇವತಾ ಪೂಜೆಯನ್ನು ಖಂಡಿಸಿಲ್ಲ. ರುಕ್ಮಿಣಿಯು ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದಾಗ ದೇವತೆ ಮುಂದೆ ಹಲವಾರು ವಸ್ತುಗಳನ್ನು ಕಾಣಿಕೆಯಾಗಿ ಇಟ್ಟಿದ್ದರು. ಅವುಗಳಲ್ಲಿ ಮುಖ್ಯವಾದದ್ದು ನೀರು, ಬಗೆ ಬಗೆಯ ಮಂಗಳಾರತಿ ವಸ್ತ್ರಗಳು, ಹಾರಗಳು ಮತ್ತು ಪುರಿಗಳು ಮತ್ತು ಕಚೋರಿಗಳಿಂದ ತುಪ್ಪದಿಂದ ಮಾಡಿದ ಭವ್ಯಗಳು, ಇವುಗಳ ಜೊತೆ ಹಣ್ಣು ಹಂಪಲು, ಕೊಬ್ಬರಿ ಮುಂತಾದವುಗಳು ಕಾಣಿಕೆಯಾಗಿ ಇಟ್ಟಿದ್ದಳು. ದೇವಿಯು ಪೂಜೆ ಮುಗಿದ ನಂತರ ರುಕ್ಮಿಣಿಯು ತನ್ನ ಸಖಿಯರಲ್ಲಿ ಒಬ್ಬಳ ಕೈಯನ್ನು ಹಿಡಿದುಕೊಂಡು ದೇವಾಲಯವನ್ನು ಬಿಟ್ಟಳು. ಇತರರು ಅವಳೊಂದಿಗೆ ಹೊರಟರು. ಮದುವೆಯನ್ನು ನೋಡಲು ಕುಂಟಿನ ನಗರಕ್ಕೆ ಬಂದಿದ್ದ ರಾಜರು ಇತರರು ರುಕ್ಮಿಣಿಯನ್ನು ನೋಡಲು ದೇವಾಲಯದ ಹೊರಗೆ ನೆರೆದಿದ್ದರು. ರಾಜರುಗಳಂತೂ ಅವನನ್ನು ನೋಡಲು ಬಹು ಕಾತುರರಾಗಿದ್ದರು. ಏಕೆಂದರೆ ಅವರೆಲ್ಲರೂ ರುಕ್ಮಿಣಿಯು ತಮ್ಮ ಪತ್ನಿಯಾಗಬೇಕೆಂದು ಯೋಚಿಸಿದ್ದರು. ರುಕ್ಮಿಣಿಯನ್ನು ನೋಡಿ ಬೆರಗಾಗಿ ಅವರು ಧೀರ ರಾಜರನ್ನು ಕಂಗೆಡಿಸುವುದಕ್ಕಾಗಿ ಸೃಷ್ಟಿಕರ್ತನು ಅವಳನ್ನು ಸೃಷ್ಟಿ ಮಾಡಿದ್ದಾನೆಂದು ಅವರು ಭಾವಿಸಿದ್ದರು. ಅವಳದು ಸೊಗಸಾದ ಅಂಗಷ್ಟ, ನಡುಳು ತೆಳ್ಳಗೆ ಇತ್ತು. ಅವಳಿಗೆ ಕಪ್ಪು ಕಣ್ಣುಗಳು, ಕೆಂಪು ತುಟಿಗಳು ಮತ್ತು ಸುಂದರ ಮುಖ. ಬಗೆ ಬಗೆಯ ಕರ್ಣಾಭರಣಗಳಿಂದ ಮುಖದ ಸೌಂದರ್ಯವೇ ಹೆಚ್ಚಿತ್ತು. ಅವಳ ಪಾದಗಳು ಸುತ್ತ ನೂಪುರಗಳು, ರುಕ್ಮಿಣಿಯ ದೇಹಕಾಂತಿ ಮತ್ತು ಲಾವಣ್ಯಗಳು ಚಿತ್ರಕಾರನು ಚಿತ್ರ ಬರೆಯುವಂತೆ ಇದ್ದವು. ಅವಳ ಸೌಂದರ್ಯದ ಉದ್ದೇಶ ಮುಖ್ಯವಾಗಿ ಕೃಷ್ಣನ ಗಮನವನ್ನು ಸೆಳೆಯುವಂಥದ್ದು. ರಾಜರುಗಳು ಅವಳ ಸೌಂದರ್ಯವನ್ನು ದಿಟ್ಟಿಸಿ ನೋಡಿದರು. ಅವಳಿಗೆ ಗರ್ವವಿರಲಿಲ್ಲ. ಅವಳ ಕಣ್ಣುಗಳು ತಳಮಳದಿಂದ ಚಲಿಸುತ್ತಿದ್ದವು. ಅವಳು ಮುಗ್ಧ ಹುಡುಗಿಯಂತೆ ನಸುನಕ್ಕಾಗ ಅವಳ ಹಲ್ಲುಗಳು ಕಮಲದ ಹೂಗಳಂತಿದ್ದವು. ಯಾವ ಕ್ಷಣದಲ್ಲಾದರೂ ಕೃಷ್ಣನು ತನ್ನನ್ನು ಕರೆದುಕೊಂಡು ಹೋಗುವುದೆಂದು ನಿರೀಕ್ಷಿಸುತ್ತಾ ಅವಳು ಮನೆಯತ್ತ ನಿಧಾನವಾಗಿ ನಡೆದಳು. ಅವಳ ಕಾಲುಗಳು ಚೆನ್ನಾಗಿ ಬೆಳೆದ ಹಂಸಗಳಂತೆ ಚಲಿಸುತ್ತಿದ್ದವು. ಅವಳ ಕಾಲದಿಂದ ಗೆಜ್ಜೆಗಳು ಸುಂದರವಾಗಿ ಕಾಣುತ್ತಿದ್ದವು. ಆಗಲೇ ವಿವರಿಸಿದಂತೆ ಅಲ್ಲಿ ನೆರೆದಿದ್ದ ಧೀರ ರಾಜರು ರುಕ್ಮಿಣಿಯ ಲಾವಣ್ಯಕ್ಕೆ ಎಷ್ಟು ಮನಸೋತರೆಂದರೆ ಅವರಿಗೆ ಮೂರ್ಛೆ ಹೋದಂತೆ ಆಯಿತು. ಕಾಮದಿಂದ ತುಂಬಿದ ಅವರು ರುಕ್ಮಿಣಿಯ ಸೌಂದರ್ಯವನ್ನು ತಮ್ಮ ಚೆಲುಮೆಯೊಂದಿಗೆ ಹೋಲಿಸಿಕೊಳ್ಳುತ್ತಾ ರುಕ್ಮಿಣಿಯನ್ನು ಕೈ ಹಿಡಿಯಲು ಆಸೆಪಟ್ಟರು, ಅತಿಯಾದ ಬಯಸಿದರು. ಆದರೆ ರುಕ್ಮಿಣಿ ಅವರಲ್ಲಿ ಯಾರಲ್ಲೂ ಆಸಕ್ತಿ ಇರಲಿಲ್ಲ. ಕೃಷ್ಣನು ಬಂದು ತನ್ನನ್ನು ಕರೆದೊಯ್ಯುತ್ತಾನೆ ಎಂದು ಅವಳ ಹೃದಯ ನಿರೀಕ್ಷಣೆ. ತನ್ನ ಎಡಗೈ ಆಭರಣವನ್ನು ಸರಿಸಿಕೊಳ್ಳುತ್ತಾ ಆಕಸ್ಮಿಕವಾಗಿ ಅವಳು ರಾಜರುಗಳತ್ತ ನೋಡಿದಳು. ಇದ್ದಕ್ಕಿದ್ದಂತೆ ಕೃಷ್ಣನು ಅಲ್ಲಿದ್ದುದನ್ನು ಕಂಡಳು. ಅವಳು ಆ ಮೊದಲು ಕೃಷ್ಣನನ್ನು ನೋಡಿದ್ದರೂ ಸದಾ ಅವನನ್ನೇ ಕುರಿತು ಚಿಂತಿಸುತ್ತಿದ್ದಳು. ಆದುದರಿಂದ ರಾಜರು ವರ್ಗದಲ್ಲಿ ಅವನನ್ನು ಗುರುತಿಸಲು ಅವಳಿಗೆ ಕಷ್ಟವಾಗಲಿಲ್ಲ. ಇತರ ರಾಜರು ಲಕ್ಷ್ಯ ಮಾಡದೆ ಕೃಷ್ಣನು ಕೂಡಲೇ ಆ ಅವಕಾಶವನ್ನು ಬಳಸಿಕೊಂಡು ಗರುಡ ಧ್ವಜವಿದ್ದ ತನ್ನ ರಥದಲ್ಲಿ ರುಕ್ಮಿಣಿಯನ್ನು ಕೂರಿಸಿಕೊಂಡ ನಂತರ ಅವನು ನರಿಗಳ ಮಧ್ಯದಿಂದ ಸಿಂಹವು ಜಿಂಕೆಯನ್ನು ತೆಗೆದುಕೊಂಡು ಹೋಗುವಂತೆ ನಿರ್ಭಯವಾಗಿ ರುಕ್ಮಿಣಿಯನ್ನು ಕರೆದೊಯ್ದು ನಿಧಾನವಾಗಿ ನಡೆದನು. ಈ ಮಧ್ಯೆ ಬಲರಾಮನು ಯದುವಂಶದ ಯೋಧರೊಂದಿಗೆ ಅಲ್ಲಿ ಕಾಣಿಸಿಕೊಂಡನು. ಕೃಷ್ಣನಿಂದ ಅನೇಕ ಬಾರಿ ಸೋಲನ್ನು ಅನುಭವಿಸಿದ್ದ ಜರಾಸಂಧನು ಘರ್ಜಿಸಲು ಪ್ರಾರಂಭಿಸಿದನು. ಏನಿದು ವಿರೋಧವೇ ಇಲ್ಲದೆ ಕೃಷ್ಣನು ರುಕ್ಮಿಣಿಯನ್ನು ಕರೆದುಕೊಂಡು ಹೋಗುತ್ತಿದ್ದಾನೆ. ಧೀರ ಯೋಧರು ನಾವು ಇಲ್ಲಿದ್ದು ಫಲವೇನು? ಪ್ರಿಯ ರಾಜರೇ, ನೋಡಿ, ಹೀಗಾಗುವುದರಿಂದ ನಮ್ಮ ಕೀರ್ತಿ ಹಾಳಾಗುತ್ತದೆ. ಇದು ಸಿಂಹವು ಬೇಟೆಯಾಡಿದ್ದನ್ನು ನರಿಯು ತೆಗೆದುಕೊಂಡು ಹೋಗಿಬಿಡುವಂತಾಯಿತು ಎಂದು ಹೀಗೆ ಜರಾಸಂಧನು ಗರ್ಜಿಸಲು ಪ್ರಾರಂಭಿಸಿದನು. ಶ್ರೀಕೃಷ್ಣ ಇದನ್ನೆಲ್ಲ ಯೋಚಿಸದೆ ರುಕ್ಮಿಣಿಯನ್ನು ಕರೆದುಕೊಂಡು ಹೋದನು. ಎಲ್ಲ ರಾಜರನ್ನು ಸೋಲಿಸಿ ರುಕ್ಮಿಣಿಯು ದ್ವಾರಕೆಗೆ ಹೇಗೆ ಕರೆದುಕೊಂಡು ಹೋದನು ಎಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.